Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆನೇ ಎದ್ದು 5 ಗಂಟೆಗೆ ಎದ್ದು ರೊಟ್ಟಿ ಪಲ್ಯ ಮಾಡಿ ಯಜಮಾನ್ರಿಗೆ ಬಾಕ್ಸ್ ಕಟ್ಟಿ ಕಳಿಸಿದೆ, ಅವರು ಹೋದರು. ಇವಾಗ ಅಮ್ಮನೂ ಇವತ್ತು ಊರಿಗೆ ಹೋಗ್ತಾ ಇದ್ದಾರೆ, ಅದಕ್ಕೆ ತುಂಬಾ ಕೆಲಸ ಇದೆ ಇವತ್ತು. ಅಮ್ಮ ಊರಿಗೆ ಹೋಗೋರ್ಗು ಎಲ್ಲ ಕೆಲಸ ಮುಗಿಸ್ಕೋಬೇಕು ನಾನು. ಬನ್ನಿ ಇವಾಗ ಎಲ್ಲ ಕೆಲಸ ಮಾಡೋಣ. ನೋಡಿ, ಬಟ್ಟೆ ಎಲ್ಲ ಕಿತ್ತಾಡ್ಬಿಟ್ಟಿದ್ದಾವೆ, ಅವಸರ ಅವಸರಲ್ಲೇ ಎಲ್ಲ ತೊಗೊಳೋದು ತೊಗೊಳೋದು, ಹಾಗಾಗಿ ಇವನ್ನೆಲ್ಲ ಇವತ್ತು ಹೊಂದಿಸ್ಬೇಕು ನೋಡಿ ಫ್ರೆಂಡ್ಸ್. ಇವಾಗೆಲ್ಲ ಇದು ಕೆಲಸ ಮುಗಿಸ್ಕೊಂಡು ಮತ್ತೆ ಸಿಗ್ತೀನಿ ನಿಮ್ಮ ಜೊತೆಗೆ. ಮಕ್ಕಳು ಮಲಗಿದ್ದಾರೆ ಇವಾಗ ನೋಡಿ. ಇವಾಗೆಲ್ಲ ರೆಡಿ ಮಾಡಿದೆ, ಅಷ್ಟು ಎಲ್ಲ ಹೊಂದಿಸಿದೆ. ಹೊಂದಿಸಿ ಇವಾಗ ಇವಷ್ಟು ಬಟ್ಟೆ ತೊಳಿಬೇಕು. ಅಮ್ಮ ಮಲಗಿಸ್ತಾ ಇದ್ದಾರೆ ಚಿನ್ನಿನ, ನಮ್ಮ ಚಿನ್ನಿ ಮಲಗಿಸ್ತಾ ಇದ್ದಾರೆ ಅವರು. ಊರಿಗೆ ಹೋಗೋಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ನಮ್ಮ ಕೌಶಿಕ್ ಇನ್ನೂ ಮಲಗಿದ್ದಾನೆ ನೋಡಿ. ನಮ್ಮ ಚಿನ್ನಿ ಎದ್ದು ಮತ್ತೆ ಮಲಗ್ತಾ ಇದ್ದಾಳೆ ಇವಾಗ ವಾಪಸ್ಸು. ಇವಾಗ ಇನ್ನೂ ಕಲ್ಲು ಒರೆಸ್ಬೇಕು, ತುಂಬಾ ಕೆಲಸ ಇದೆ, ಬನ್ನಿ ಮಾಡೋಣ. ನೋಡಿ, ಇವಾಗ ನಾನು ಸ್ನಾನ ಆಯಿತು, ಇವಾಗ ಟಿಫನ್ ಮಾಡಬೇಕು. ಅಮ್ಮನೂ ಪೂಜೆ ಮಾಡ್ತಾಯಿದ್ದಾರೆ, ಅವ್ರು ಪೂಜೆ ಆದಮೇಲೆ ಟಿಫನ್ ಮಾಡಿಕೊಂಡು ಮತ್ತೆ ಮುಂದಿನ ಕೆಲಸ ಮಾಡಬೇಕು ಫ್ರೆಂಡ್ಸ್. ಇವಾಗ ಅಮ್ಮನೂ ಜಳಕಕ್ಕೆ ಹೋಗಿದ್ದಾರೆ, ನಮ್ಮ ಚಿನ್ನಿನೂ ಮಲಗಿದ್ದು, ನಮ್ಮ ಕೌಶಿಕು ಮಲಗಿದ್ದಾನೆ. ಇವಾಗ ಟಿಫನ್ ಮಾಡಿಕೊಂಡು ಮುಂದಿನ ಕೆಲಸ ಮಾಡಬೇಕು. ಇವಾಗ ಅಮ್ಮ ಹೋಗ್ತಾ ಇರೋದಕ್ಕೆ ಅವೆಲ್ಲ ಜಾಮೂನು ಬಾಕ್ಸಿಗೆ ಹಾಕಬೇಕು, ಮತ್ತು ಅವಳ ಅಮ್ಮನ ಬ್ಯಾಗ್ ಪ್ಯಾಕ್ ಮಾಡಬೇಕು. ಮತ್ತು ನಾನು ಅಮ್ಮನ್ನ ಬಿಟ್ಟು ಬರೋಕ್ಕೆ ಹೋಗಬೇಕಲ್ವ ಮೆಜೆಸ್ಟಿಕ್ಕಿಗೆ, ಅದಕ್ಕೆ ನಾನು ಕೌಶಿಕು ಕೂಡ ಹೋಗಬೇಕು. ಅದಕ್ಕೆ ಎಲ್ಲ ಬೇಗ ಬೇಗ ಕೆಲಸ ಮುಗಿಸ್ಕೊಂಡ್ರೆ ನನಗೆ ಹೋಗಿ ಬಂದಮೇಲೆ ಮಾಡೋಕ್ಕೆ ಬೇಜಾರಾಗ್ಬಿಡುತ್ತೆ. ಇವತ್ತು ಅಮ್ಮ ಹೊಂಟಿದ್ಕಂತೂ ನನಗೆ ಸಖತ್ತು ಬೇಜಾರಾಗ್ತಾಯಿದೆ, ಆದರೂ ಏನೂ ಪರವಾಗಿಲ್ಲ ಅಂತ ಸುಮ್ಮನೆ ಇದ್ದೀನಿ. ಇವಾಗ ನಾನು ಅಳ್ತಾ ಇದ್ದರೆ ಅಮ್ಮನೂ ಕಣ್ಣಲ್ಲಿ ನೀರು ತಾನೇ ಸುಮ್ಮನೆ ಅಳಕ್ಕೆ ಕುಂತ್ಬಿಡ್ತಾಳೆ. ಅವಳು ಬೆಳಗ್ಗೆ ಅಂತೂ ಆಯಿತು, ಆಮೇಲೆ ತೋರಿಸ್ತೀನಿ ರೀ ಯಾವ ಥರ ಅಳ್ತಾ ಇದ್ದಾಳೆ ಅವಳು ಅಂತ ಹೇಳಿ. ಮೊಮ್ಮಕ್ಕಳನ್ನಂತೂ ಬಿಟ್ಟು ಹೋಗೋಕ್ಕೆ ಅವಳಿಗಂತೂ ಇಷ್ಟನೇ ಇಲ್ಲ, ತುಂಬಾ ಮೊಮ್ಮಕ್ಕಳಂದರೆ ತುಂಬ ಇಷ್ಟ ಅವಳಿಗೆ, ಅಮ್ಮಗೆ. ಅದಕ್ಕೆ ಅವಳು ಬಿಟ್ಟು ಹೋಗೋಕ್ಕೆ ಒಂಥರ ಮಾಡ್ಕೊತಾ ಇದ್ದಾಳೆ. ಆಮೇಲೆ ತೋರಿಸ್ತೀನಿ ಅವಳು ಯಾವ ಥರ ಅಳ್ತಾ ಇದ್ಲು ಅಂತ ಹೇಳಿ. ಅವಳಿಗೇನೋ ಗೊತ್ತಿಲ್ಲ, ಮೊಮ್ಮಕ್ಕಳು ಮಕ್ಕಳು ಅಂದರೆ ತುಂಬಾ ಇಷ್ಟಪಡ್ತಾಳೆ. ಇವಾಗ ಹೋಗಲೇಬೇಕಾಗಿದೆ, ಯಾಕಂದರೆ ಇವಾಗ ನಮ್ಮ ದಸರಾ ಇರೋದ್ರಿಂದ ಅವಳು 5 ದಿನ ದೀಪ ಕಾಯ್ತಾಳೆ ಅಮ್ಮ, ಅದಕ್ಕಾಗಿ ಅವಳು ಹೋಗಲೇಬೇಕು. ಇವಾಗ ಅಮಾವಾಸ್ಯೆ ಬಂತಲ್ವ, ನಾಳೆ ರವಿವಾರನೇ ಇದೆ ಅಮಾವಾಸ್ಯೆ. ಇವಾಗ ಹೋದ್ಲಂದರೆ ಮನೆ ಪನೆ ಎಲ್ಲ ತೊಳೆದು 5 ದಿನದ ದೀಪ ಹಾಕ್ತಾಳೆ, ಅದಕ್ಕೆ ಹೋಗಲೇಬೇಕಾಗಿದೆ, ಅದಕ್ಕೆ ಹೋಗ್ತಾ ಇದ್ದಾಳೆ. ನಾನು ಅನಿವಾರ್ಯ ಇವಾಗ ಕಳಿಸ್ಲೇಬೇಕು. ನಾನು ಇನ್ನೊಂದು ತಿಂಗಳು ಇಟ್ಕೊಳೋಣ ಅಂತ ಹೇಳ್ತಾ ಇದ್ದೆ, ಆದರೆ ಅಮ್ಮ ಹೇಳಿದರು ಇಲ್ಲಮ್ಮ ನಾನು ಪೂಜೆ ನಿಲ್ಸೋಕ್ಕಾಗಲ್ಲ, ಹೋಗಬೇಕು ಅಂತ ಹೇಳಿದರು. ಆಯ್ತಮ್ಮ ಹೋಗು ಅಂತ ಹೇಳಿದೆ. ಇವತ್ತು ಹೊಂಟಿದ್ದಾರೆ ಅಮ್ಮ. ಬನ್ನಿ ಇವತ್ತಿನ ದಿನ ಏನೇನಾಗುತ್ತೆ ಅಂತ ನೋಡೋಣ.
ನೋಡಿ, ಅಮ್ಮನೇ ಎಲ್ಲ ಬಟ್ಟೆ, ತುಂಬಾ ಬಟ್ಟೆ ಇದ್ವು. ಅಮ್ಮನೇ ಎಲ್ಲ ಬಟ್ಟೆ ಎಲ್ಲ ತೊಳೆದು ಹಾಕಿದರು. ತೊಳೆದು ಮೇಲೆ ಬಟ್ಟೆ ಒಣಾಕಿ ಬರ್ತೀನಮ್ಮ, ಇವತ್ತೊಂದು ದಿನ ಒಗೆದು ಕೊಡ್ತೀನಿ ಅಂತ ಹೇಳ್ತಾಯಿದ್ರು. ನನ್ನ ಕಣ್ಣಲ್ಲಿ ನೀರೇ ಬರ್ತಾಯಿತ್ತು ಅವಳು ಆ ಥರ ಹೇಳ್ತಾ ಇರೋದಕ್ಕೆ. ಅಂದರೂ ಸುಮ್ಮನೆ ಇದ್ದೆ. ಅಮ್ಮ ನಾಳಿಂತ್ರ ಒಕ್ಕೋ, ನೀನು ಯಾರು ಬಿಡಿಸಿ ಮಾಡಬೇಕು, ನಾನೇ ಮಾಡಿದೆ ಇವಾಗ, ನೀನು ಯಾರು ಬಿಡಿಸಿ ಮಾಡಬೇಕಮ್ಮ ಅಂತ ಹೇಳ್ತಾ ಇದ್ಲು ಅಮ್ಮ ನನಗೆ. ನನಗಂತೂ ತುಂಬಾ ಬೇಜಾರಾಗ್ತಾಯಿತ್ತು. ನನ್ನ ಕೆಲಸ ಎಲ್ಲ ಬಿಡಿಸಿ ಬಿಡಿಸಿ ತಾನೇ ಮಾಡ್ತಾಯಿದ್ಲು ಅಮ್ಮ. ಇವಾಗಂತೂ ಬಂದಾಗಿಂತ್ರನೂ ಪುರ್ಸೊತ್ತಿಗೆ ಇಲ್ಲ. ನೀವೇ ನೋಡಿದ್ದೀರ ಯಾವ ಥರ ಹೊರೆ ಮಾಡ್ತಾ ಇದ್ದಾಳೆ ಅಮ್ಮ ಅಂತ ಹೇಳಿ. ಎಲ್ಲ ಬಟ್ಟೆ ಅವೆಲ್ಲ ಒಣಹಾಕಿ ಬಂದ್ವಿ ನಾವು ಕೆಳಗೆ. ನೋಡಿ, ನನ್ನ ಮಗ ಕರ್ಕೊಂಡು ಹೋಗ್ತಾಯಿದ್ವಿ.
ಮಲ್ಕ ನಡಿ. ಓ.
ಮಳೆ ಬಂದಿತ್ತಲ್ವ, ಮೆಟ್ಲೆಲ್ಲ ನೀರು ತುಂಬಿಕೊಂಡಿತ್ತು, ಅದಕ್ಕೆ ಹುಷಾರು ಅಂತ ಹೇಳ್ತಾ ಇದ್ದೆ ಮಗನಿಗೆ.
ನಡಿ ನಡಿ. ಹ್ಞೂ.
ಹಾಗೆ ಬ್ಯಾಗೆಲ್ಲ ರೆಡಿ ಮಾಡ್ತಾಯಿದ್ದೆ.
ಮಳೆಯಾಗಿ.
ನೋಡಿ, ಎಲ್ಲ ಜಾಮೂನು ಅವನು ಹಾಕಿ ರೆಡಿ ಮಾಡಬೇಕು ಅಂತ ಹೇಳಿ ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನನ್ನ ಮಗಳು ಎದ್ದಿದ್ಲು, ಅವಳನ್ನು ತಲೆ ಬಾಚಿ ಅವಳನ್ನು ರೆಡಿ ಮಾಡಬೇಕಾಗಿತ್ತು. ಹಾಗೆಯೇ ಜಾಮೂನು ಅದೆಲ್ಲ ಮಾಡಿದ್ವಲ್ಲ, ಯಜಮಾನ್ರು ಮಾಡಿದ್ರಲ್ಲ, ಅವನ್ನೆಲ್ಲ ಇಟ್ಟೆ. ಹಾಗೆ ಬಟ್ಟೆ ಅವೆಲ್ಲ ಪ್ಯಾಕ್ ಮಾಡಿ ಬ್ಯಾಗಂತೂ ರೆಡಿ ಆಯಿತು. ಅಮ್ಮನೂ ರೆಡಿಯಾಗಿದ್ದರು. ಕೌಶಿಕನ ರೆಡಿ ಮಾಡಬೇಕಾಗಿತ್ತು, ಹಾಗೆ ಚಿನ್ನಿನೂ ರೆಡಿ ಮಾಡಬೇಕಾಗಿತ್ತು. ಅಮ್ಮನೇ ನಾ ತಲೆ ಬಾಚ್ತೀನಿ, ನೀನು ಕೆಲಸ ಮಾಡು ಹೋಗಮ್ಮ ಅಂತ, ಲೇಟ್ ಆಗುತ್ತೆ ಆಮೇಲೆ ಅಂತ ಹೇಳಿದರು. ಆಯಿತು ಅಂತ ಹೇಳಿ ನಾನು ಮುಣ್ಗಾಯಿ ಎಣ್ಗಾಯಿ ಮಾಡಬೇಕಾಗಿತ್ತು, ಅದಕ್ಕೆ ಮಾಡಿದ್ರಾಯಿತು ಅಂತ ಹೇಳಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ನಾನು.
ಫ್ರೆಂಡ್ಸ್, ಇವಾಗ ಅಮ್ಮಗೆ ಬದನೆಕಾಯಿ ಎಣ್ಗಾಯಿ ಮತ್ತು ಚಪಾತಿ ಮಾಡಿ ಬಾಕ್ಸ್ ಮಾಡಿ ಕಟ್ಟಿದ್ದೀನಿ.
ನಾನು ಬದನೆಕಾಯಿ ಎಣ್ಗಾಯಿ ಅದನ್ನು ಮಾಡೋಣ ಅಂತ ಹೇಳಿ ಮಾಡಿದೆ.
ನೋಡಿ, ಇವಾಗ ಅದು ಚಪಾತಿ ಹಾಳೆಯಲ್ಲಿ ಇಟ್ಟು ಇವಾಗ ನೋಡಿ ಗ್ಯಾಸು ಅದೆಲ್ಲ ಕ್ಲೀನ್ ಮಾಡಿಕೊಂಡೆ.
ಮಾಡಿ ಬ್ಯಾಗೆಲ್ಲ ರೆಡಿ ಮಾಡಿಕೊಂಡು ಇವಾಗೆಲ್ಲ ಕ್ಲೀನ್ ಮಾಡಿದೆ.
ಅಡುಗೆ ಎಲ್ಲ ಮಾಡಿದ್ನೆಲ್ಲ, ಎಲ್ಲ ಗಲೀಜಾಗಿಬಿಟ್ಟಿತ್ತು. ಇವಾಗ ಅಮ್ಮ ಕಳಿಸಿ ಬಂದ ಮೇಲೆ ಮಾಡೋಕ್ಕಾಗಲ್ಲ, ಅದಕ್ಕೆ ನನಗೆ ಇವಾಗಲೇ ಅಮ್ಮಗೆ ಒಂದು ಸ್ವಲ್ಪ ಟೀ ಇಟ್ಟಿದ್ದೀನಿ. ಅವಳು ಮತ್ತೆ ಬಸ್ ಇಳಿದು ಕುಡಿಯೋಂಗಿಲ್ಲ, ಅದಕ್ಕೆ ಇವಾಗಲೇ ಟೀ ಕಾಸಿ ಕೊಡ್ತಾಯಿದ್ದೀನಿ ಅಮ್ಮಗೆ. ಟೀ ಕುಡ್ದ್ಲಂದರೆ ಅವಳು ರೆಡಿ ಆಗ್ತಾಳೆ. ಇವಾಗ ನಾನು ಕಸ ಅದು ಗುಡಿಸಿ ಅಮ್ಮ ಬಟ್ಟೆ ತೊಗೊಂಬರಕ್ಕೆ ಹೋಗಿದ್ದಾರೆ ಫ್ರೆಂಡ್ಸ್. ಅವ್ರು ಬಂದ ಮೇಲೆ ನಾನು ರೆಡಿಯಾಗಿ ಹೊರಡಬೇಕು. ಬನ್ನಿ ಹೋಗೋಣ, ಅಮ್ಮನ ಕಳಿಸಿ ಬರೋಣ. ಎಲ್ಲರೂ ಚೆನ್ನಾಗಿ ಹೋಗಲಿ ಅಂತ ಹೇಳಿ, ಹೋಗಿ ಬರಲಿ ಅಂತ ಹೇಳಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. ಅಮ್ಮ ಒಬ್ಬರೇ ಹೋಗ್ತಾ ಇದ್ದಾರೆ, ಅದಕ್ಕೆ ಭಯ ಆಗ್ತಾಯಿದೆ ನನಗೆ. ಅದರಲ್ಲೂ ಫೋನಲ್ಲಿ ಕರೆನ್ಸಿ ಇಲ್ಲ ಅವಳಿಗೆ, ಅದಕ್ಕೆ ನನಗೆ ಚಿಂತೆ ಆಗಿಬಿಟ್ಟಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇವಾಗ ನೋಡಿ ಬಂದು ಅಮ್ಮನೂ ಬಟ್ಟೆ ತೊಗೊಂಬರಕ್ಕೆ ಹೋಗಿದ್ರು ಅವರು. ಇವಾಗ ಅವೆಲ್ಲ ಮಡಚಿಬಿಟ್ಟು ಒಂದು 4 ಗಂಟೆ ಹೋಗ್ತೀವಿ ಫ್ರೆಂಡ್ಸ್. ಇವಾಗ ಆಗಿದ್ದು 3 ಗಂಟೆ ಆಗಿದೆ, ಇವಾಗ 4 ಗಂಟೆಗೆ ಹೋಗ್ತೀವಿ. ಎಲ್ಲಿ ಬಿದ್ದೈತಿ ಅಮ್ಮ?
ಹೋಗಿ
ಅಮ್ಮ ಹೂವ ಯಾರಿಟ್ರಮ್ಮ ನಿನಗೆ? ಹೂವ ಹೂವ ಯಾರಿಟ್ರಮ್ಮ? ಸೂಪರ್ ಆಗೈತಿ ನೋಡಮ್ಮ ಹೂವು. ಅಲ್ಲ, ಹೂವು ಸೂಪರ್ ಆಗೈತಿ, ಅದಿಲ್ಲ?
ಊಟ
ಹೂವು ಇಟ್ರಂತ ಆಕಿಗೆ.
ಎಷ್ಟು ಖುಷಿ ಎಲ್ಲ ಗೊತ್ತ.
ಹೂವು ಇಟ್ಕೊಂಡಾಳಂತ ಹೂವು, ಅದಿಲ್ಲ?
ಹೊರಡಕ್ಕೆ ರೆಡಿ ಆದರು, ನಾನು ರೆಡಿಯಾಗಿದ್ದೆ. ಮಕ್ಕಳನ್ನ ಚೆನ್ನಾಗಿ ನೋಡ್ಕೋ ಹಾಗೆ ಈಗ ಅಂತ ಅಮ್ಮ ಹೇಳ್ತಾಯಿದ್ರು. ನನಗಂತೂ ಕಣ್ಣಲ್ಲಿ ನೀರು ತಡಿತಾನೇ ಇರಲಿಲ್ಲ. ವಿಡಿಯೋ ಮಾಡೋಣ ಅಮ್ಮ ಅಳೋದು ಅಂತ ಹೇಳಿ ನೋಡಬೇಕು ಅಂದೆ. ಆದರೆ ಅವಳು ಅಳೋದನ್ನು ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಇಷ್ಟ ಆಗಲಿಲ್ಲ. ಅದಕ್ಕೆ ಬೇಡ ಅಂದ್ಕೊಂಡು ಹಾಗೆ ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡೆ. ನಮ್ಮ ಕೌಶಿಕು ವಿಡಿಯೋ ಮಾಡು ವಿಡಿಯೋ ಮಾಡು ಅಂತ ಹೇಳಿ ಹಠ ಮಾಡ್ತಾಯಿದ್ದ. ಹಾಗೆ ಕಣ್ಣಲ್ಲಂತೂ ನಂಗೆ ನೀರು ಸುಮ್ಮನೆ ಹೊಂಟ್ಬಿಟ್ಟಿದ್ವು. ಅಮ್ಮ ಹೊಂಟಿದ್ದಕ್ಕೆ ನನಗಂತೂ ಸಿಕ್ಕಾಪಟ್ಟೆ ಅಳು ಬಂದುಬಿಡ್ತು. ಅಮ್ಮನೂ ಇಲ್ಲಮ್ಮ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊ ಅಂತ ಹೇಳಿ ಅವಳು ಆ ಕಡೆ ಹೊಳ್ಳಿ ಅಳ್ತಾ ಇದ್ಲು. ನಾನು ಹಾಗೆ ಸುಮ್ಮನೆ ಕ್ಲಿಪ್ಪಿಗೆ ತೊಗೊಂಡೆ, ಅವಳು ಅಳ್ತಾ ಇದ್ಲು. ಅದನ್ನೇನು ಜಾಸ್ತಿ ತೋರ್ಸೋಕೆ ಹೋಗಲಿಲ್ಲ, ಪರ್ಸ್ನಲ್ ಅಲ್ವಾ, ಯಾರು ನೋಡಿ ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತಾರೆ ಅಂದ್ಕೊಂಡು ನಾನು ಏನೇನು ಅದನ್ನ ವಿಡಿಯೋ ಮಾಡೋಕೆ ಹೋಗಲಿಲ್ಲ. ಹಾಗೆ ನಮ್ಮ ಕೌಶಿಕ್ನು ನೋಡಿ ಅದು ನನ್ನ ನಗಿಸ್ಬೇಕು ಅಂತ ಹೇಳಿ ಏನೇನೋ ಮಾಡ್ತಾಯಿದ್ದ ಅವನು. ಫೋನ್ ನೋಡಿ ವಿಡಿಯೋ ಮಾಡು ವಿಡಿಯೋ ಮಾಡು ಅಂತ ಹೇಳಿ ಹಠ ಮಾಡ್ತಾಯಿದ್ದ. ಅದಕ್ಕೆ ವಿಡಿಯೋ ಮಾಡ್ತಾಯಿದ್ದೆ. ನನಗಂತೂ ಅಳೋದು ತಡೆಯೋಕ್ಕಾಗಲಿಲ್ಲ, ಸುಮ್ಮ ಜಗ್ಗು ಹತ್ತುಬಿಟ್ಟೆ ನಾನು, ಅಮ್ಮನೂ ಹತ್ಬಿಟ್ರು. ದೂರ ಅಲ್ವಾ, ಅದೇನೋ ತಾಯಿ ಪ್ರೀತಿ ಅಂದರೆ ಹಾಗಿರುತ್ತೆ. ನನಗಂತೂ ತುಂಬಾ ಕಷ್ಟ ಆಗಿಬಿಡ್ತು ಅಮ್ಮ ಹೊರಟಿದ್ದು. ಇವಾಗ ವಿಡಿಯೋ ಮಾಡೋಕ್ಕಂತೂ ಆಗ್ತಾಯಿಲ್ಲ ನನ್ನ ಕೈಲಿ, ತುಂಬಾ ಕಷ್ಟ ಆಗ್ತಾಯಿದೆ ವಿಡಿಯೋ ಮಾಡೋಕ್ಕೆ. ಅವಳ ಅಮ್ಮನ ನೋಡಿದರೆ ನನ್ನ ಕಣ್ಣಲ್ಲಿ ನೀರು ಬರ್ತಾಯಿದೆ. ಏನು ಮಾಡಬೇಕು, ಅನಿವಾರ್ಯ ಅಲ್ವಾ, ಕಳಿಸ್ಲೇಬೇಕಾಯಿತು ಅಂತ ಹೇಳಿ ಅಮ್ಮನೂ ಹೋಗಲೇಬೇಕಾಗಿತ್ತು. ರೆಡಿ ಮಾಡಿದೆ, ಎಲ್ಲ ರೆಡಿ ಮಾಡಿ ಹೋಗಿ ಬಸ್ ಸ್ಟಾಪಲ್ಲಿ ಬಿಟ್ಟು ಬರೋಣ ಅಂತ. ಮನೆಗೆ ಬಂದಮೇಲೆ ಇವಾಗೇ ಶನಿವಾರನೇ ಹಾಕಬೇಕಾಗಿತ್ತು ಈ ವಿಡಿಯೋನ, ಆದರೆ ನನಗೆ ಹಾಕೋಕ್ಕಾಗಲಿಲ್ಲ. ಯಾಕಂದರೆ ಅಮ್ಮ ಹೋದ ಬೇಜಾರಲ್ಲಿ ತುಂಬಾ ಬೇಜಾರಾಗಿಬಿಡ್ತು. ಲೈವ್ನೂ ಜಾಸ್ತಿ ಮಾಡಲಿಲ್ಲ ನಾನು ಇವತ್ತು, ಸಿಕ್ಕಾಪಟ್ಟೆ ಬೇಜಾರಾಗಿಬಿಟ್ಟಿತ್ತು ಅಮ್ಮ ಹೊರಟಿದ್ದು. ನೋಡಿ ಅಮ್ಮ ಬ್ಯಾಗ್ ತೊಗೊಂಡು ಕೌಶಿಕನ ಕರ್ಕೊಂಡು ಹೊಂಟಿದ್ರು, ನಾನು ಚಿನ್ನಿ ತೊಗೊಂಡು ಎತ್ಕೊಂಡು ಹೊಂಟಿದ್ದೆ. ನಮ್ಮ ಏರಿಯಾ ಬಸ್ ಸ್ಟಾಪ್ ಹತ್ರ ಹೋಗಬೇಕಾಗಿತ್ತು ನಡ್ಕೊಂಡು, ತುಂಬ ದೂರ ಇದೆ ನಮಗೂ ಬಸ್ ಸ್ಟಾಪ್ಗೂ. ಬಂದು ಬಸ್ ಸ್ಟಾಪ್ಗೆ ಬಂದ್ವಿ, ಬಸ್ಸಲ್ಲಿ ಕಾಯ್ತಾ ಇದ್ವಿ ನಾವು, ಬಸ್ ಬರುತ್ತೆ ಏನೋ ಅಂತ. ಮಳಾಡ ಅಂತೂ ಫುಲ್ ಆಗಿಬಿಟ್ಟಿತ್ತು. ಬೇಗ ಬಂದಿದ್ದು ಚೆನ್ನಾಗಾಯಿತು ನಾವು ಅಂತ ಹೇಳಿ ಬಂದ್ವಿ. ಹಾಗೆ ಬಸ್ ಬಂದೇ ಬಿಡ್ತು. ರೆಡಿ ಆಗಿದ್ವಿ. ರೆಡಿ ಆಗಿ ನಮ್ಮ ಚಿನ್ನಿ ನೋಡಿ ನಮ್ಮಮ್ಮ ಎತ್ಕೊಂಡಿದ್ದಾರೆ. ನಮ್ಮಮ್ಮಗಂತೂ ಚಿನ್ನಿ ಅಂತೂ ತುಂಬಾ ನೆನಪಾಗ್ತಾ ಇದ್ದಾರೆ ಅವರಿಗೆ. ತುಂಬಾ ಕಷ್ಟ ಆಗ್ತಾಯಿತ್ತು ಅವರಿಗಂತೂ ಬಿಟ್ಟು ಹೋಗೋಕ್ಕೆ. ತುಂಬಾ ಅಳ್ತಾಯಿದ್ರು ಅಮ್ಮನೂ. ಹತ್ರೂ ಚಿನ್ನಿ ಬಿಟ್ಟು ಹೋಗೋಕ್ಕೆ ಮನಸ್ಸಿಲ್ಲಮ್ಮ ನನಗೆ, ಅವಳು ಕನಸಲ್ಲಿ ಬರ್ತಾಳೆ ನನಗೆ, ಹಂಗೆ ಹಿಂಗೆ ಅಂತ ಹೇಳ್ತಾಯಿದ್ರು. ಹೌದಮ್ಮ, ನನಗಂತೂ ನೀವೆಲ್ಲಿ ಹೋಗ್ತೀರಾ, ನನಗದೇ ನೆನಪಾಗುತ್ತಮ್ಮ ಅಂತಂದೆ. ಇಲ್ಲಮ್ಮ, ಇನ್ನೊಂದು ತಿಂಗಳಲ್ವಾ ಬರ್ತೀರಾ ದೀಪಾವಳಿಗೆ, ಇರಿ ಅಂತ ಹೇಳಿದರು. ಏನೋ ಅದೊಂದು ತಾಯಿ ಪ್ರೀತಿ ಅಲ್ವಾ, ಗಂಡನ ಮನೆಯಲ್ಲಿದ್ದರೆ ತಾಯಿ ಪ್ರೀತಿ ಏನು ಅಂತ ಅರ್ಥ ಆಗಿರುತ್ತೆ ಎಲ್ಲ ಹೆಣ್ಮಕ್ಳಿಗೂ. ನನಗೂ ಹಾಗೆ ಅನ್ನಿಸ್ತು. ತುಂಬಾ ಅತ್ತುಬಿಟ್ಟೆ ನಾನು ಅಮ್ಮ ಹೊರಟಿರೋಕ್ಕೆ. ಹಾಗೆ ನೋಡಿ ಇವಾಗ ಬಸ್ಸಲ್ಲಿ ಹತ್ತಿ ಹೊರಟಿದ್ವಿ. ಯಜಮಾನ್ರು ಫೋನ್ ಮಾಡಿದರು, ಇಲ್ಲ ಅಲ್ಲಿಗೆ ಬರ್ತೀನಿ ನೀವು ಬನ್ನಿ ಅಂತ ಹೇಳಿದರು. ಅವರು ಬೇಗನೆ ಆಫೀಸ್ ಬಿಟ್ಟು ಬಂದಿದ್ದರು, ಅಮ್ಮನ ಕಳಿಸ್ಬೇಕು ಅಂತ ಹೇಳಿ. ನಾವು ಹೋಗಿ ಮೆಜೆಸ್ಟಿಕ್ಕಿಗೆ ಹೋದ್ವಿ. ಫುಲ್ಲು ಮಳೆ ಅಂದರೆ ಮಳೆ, ಮೆಜೆಸ್ಟಿಕ್ಕಲ್ಲಿ ಅಷ್ಟು ಮಳೆ ಬರ್ತಾಯಿತ್ತು.
ಮುಕ್ಕೊಂಡು ಅಚ್ಚು ಮಾಡಿದ್ದೀವ. ಮಕ್ಕಳು
ಹೋಗಿ ಮತ್ತೆ ಎಲ್ಲ ಕಳಿಸಿ ನೈಟ್ 9:30 ಆಯಿತು ನಾವು ಬರೋದು. ನಿನ್ನೆ ಟ್ರಾಫಿಕ್ ಅಂದರೆ ಟ್ರಾಫಿಕ್ಕು. ಅಮ್ಮಗೂ ಫೋನ್ ಇರಲಿಲ್ವಲ್ಲ, ಹಚ್ಚಿ ವಿಚಾರ್ಸೋಣ ಅಂತಂದರೆ ಆದರೆ ಹೆಂಗೆ ಮಾಡೋಣ ಅಂತ ಹೇಳಿ ಬೆಳಗ್ಗೆನೇ ಹೋದ್ಮೇಲೆ ಬಂದರು.
ಅಳಾಗಲ್ಲ ಅಳಾಗಲ್ಲ ಅಳಾಗಲ್ಲ
ಇಲ್ಲಮ್ಮ ಬಂದಿದ್ದೀನಿ ಅಂತ ಹೇಳಿ. ಮನೆಯಲ್ಲೇ ಸಮಾಧಾನ ಆಯಿತು ನನಗೆ. ವಿಡಿಯೋ ಎಡಿಟ್ ಮಾಡೋಕ್ಕೂ ಮನಸ್ಸಾಗ್ತಾ ಇರಲಿಲ್ಲ, ಏನು ಮಾಡೋಕ್ಕೂ ಮನಸ್ಸಾಗ್ತಾ ಇರಲಿಲ್ಲ.
ಅಳಾಗಲ್ಲ ನೀನು.
ನೋಡಿ ಅಮ್ಮ ಚಿನ್ನಿ ಜೊತೆ ಎಷ್ಟು ಚೆನ್ನಾಗಿ ಮಾತಾಡಿದ್ದಾರೆ. ಮೆಜೆಸ್ಟಿಕ್ಕಿಗೆ ಹೋದ್ವಿ. ಮಳೆ ನೋಡಿ ತುಂಬಾ ಮಳೆ ಬರ್ತಾಯಿತ್ತು, ಮೋಡ ಅಂತೂ ತುಂಬಾ ಆಗಿತ್ತು, ಮಳೆನೂ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಇವಾಗ ಅಮ್ಮ ಹೋಗಿದ್ದು ನನಗಂತೂ ತುಂಬಾ ಬೇಜಾರಾಗಿದೆ. ವಿಡಿಯೋ ಎಡಿಟ್ ಮಾಡೋಕ್ಕೂ ಆಗ್ತಾಯಿಲ್ಲ, ಅಷ್ಟು ಕಷ್ಟ ಆಗ್ತಾಯಿದೆ. ತಾಯಿ ಪ್ರೀತಿ ಎಷ್ಟು ಮುಖ್ಯ ಅಲ್ವಾ, ಗಂಡನ ಮನೆಯಲ್ಲಿದ್ದರೆ ತುಂಬಾ ನೆನಪಾಗ್ತಾರೆ ಅಮ್ಮ ಅಂತೂ. ನಿಮಗೆ ಯಾರು ಇಲ್ವಲ್ಲ ಅವರು, ನಾನು, ನನ್ನ ಮಕ್ಕಳು, ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳು ಅನ್ನೋ ಅದರಲ್ಲೇ ಜೀವ ಕಳೆದು ಬಿಡ್ತಾರೆ. ಏನೇ ಆದರೂ ತನಗಂತ 1 ರೂಪಾಯಿನೂ ಬಳಸಲ್ಲ ನಮ್ಮಮ್ಮ, ನಮಗಂತಲೇ ಎಲ್ಲ. ನೋಡಿದ್ರಲ್ವ ಮೊನ್ನೆ ಎಷ್ಟೆಲ್ಲ ಕಟ್ಕೊಂಬಂದಿದ್ದಾರೆ, ಎಷ್ಟು ದೂರ್ಲಿಂತ್ರ ಅಂತ ಹೇಳಿ. ನಮ್ಮ ಅಕ್ಕನ ಮಕ್ಕಳು, ನನ್ನ ಮಕ್ಕಳು, ನಾನು ಅಂದರೆ ತುಂಬಾ ಇಷ್ಟ ಅಮ್ಮಗೆ. ಹಾಗೆ ಯಜಮಾನ್ರು ಬಂದರು ನೋಡಿ, ನಮ್ಮ ಚಿನ್ನಿ ಹೋಗಿ ಕೂತ್ಕೊಂಡಿದ್ದಾಳೆ ಅವ್ರ ಹತ್ರ. ಆಮೇಲೆ ಬಸ್ ಹತ್ತಿಸಿದ್ವಿ ಅಮ್ಮಗೆ, ಬಸ್ಸು ಸಿಕ್ತು ನೋಡಿ. ನಮ್ಮ ಚಿನ್ನಿನೂ ಯಾವ ಥರ ಮಾಡ್ತಾ ಇದ್ದಾಳೆ ಅಲ್ಲಿ ಅಂತ ಹೇಳಿ. ಅಮ್ಮನೂ ಬಸ್ ಹತ್ತಿ ಕೂತ್ಕೊಂಡ್ರು. ಅಳ್ತಾಯಿದ್ರು ಅಮ್ಮ, ಬ್ಯಾಗ್ ಈ ಥರ ಇಟ್ಟಿದ್ದೀವಿ ಅಂತ ಹೇಳಿ. ಎಲ್ಲ ಬಸ್ಸು ಅದೆಲ್ಲ ಹತ್ತಿಸಿ ಅಮ್ಮಗೆ ಬಂದ್ವಿ ನಾವು. ಹೊರಟ ಮನೆಗೆ ಹೋಗಿ ಹೋಗಿ ಅಂತ ಹೇಳ್ತಾ ಇದ್ಲು ಅಮ್ಮ. ಇಲ್ಲಮ್ಮ ಹೋಗ್ತೀವಿರು, ನೀ ಹೋದ್ಮೇಲೆ ಹೋಗ್ತೀವಿ ಅಂತ ಹೇಳ್ತಾ ಇದ್ದೆ. ಅಮ್ಮ ಹೋಗಿ ಅಂತ ಹೇಳಿದರು, ಆಯಿತು ಅಂತ ಹೇಳಿ ಬಂದ್ವಿ. ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗಿಬಿಟ್ಟಿತ್ತು. ಎಲ್ಲರೂ ನೋಡಿ ಅಮ್ಮ ಇದ್ದು ಮನೆ ಅಂತೂ ಬಣ ಬಣ ಅಂತ ಇದೆ. ನನಗೆ ವಿಡಿಯೋ ಎಡಿಟ್ ಮಾಡೋಕ್ಕೆ ಮನಸ್ಸು ಬರ್ತಾ ಇಲ್ಲ. ನಿನ್ನೆ ನೈಟು ಪೂರ ನಿದ್ದೆ ಇಲ್ಲ ನನಗೆ, ಅಮ್ಮಂದೇ ನೆನಪಾಗ್ತಾಯಿತ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. ಎಲ್ಲರೂ ಒಂದು ಲೈಕ್ ಕೊಡ್ರಪ್ಪ. ನಿಮ್ಮ ಅನಿಸಿಕೆಯನ್ನು ಕಮೆಂಟಲ್ಲಿ ತಿಳಿಸಿ ಅಂತ ಕೇಳ್ಕೊತೀನಿ. ಅಮ್ಮ ಇಲ್ಲದೆ ಇರೋ ಜಾಗ ನೋಡಿ ಎಷ್ಟು ಬಣ ಬಣ ಅಂತ ಇದೆ. ಕೌಶಿಕ್ ಅಂತೂ 4-5 ಸರಿ ಕೇಳಿದ್ದಾನೆ ಅವರಮ್ಮನ್ನ. ಎಲ್ರಿಗೂ ಬಾಯ್.